ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವಿ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ಹತ್ತೊಂಬತ್ತು. ಶ್ರೀ ಭಗವಾನ್ ವಾಚ ಹಂತತೆ ಕಥಯಿಷ್ಯಾಮಿ ದಿವ್ಯಾಯಿ ಆತ್ಮವಿಭೂತಯ ಪ್ರಾಧಾನ್ಯತಾ ಕುರುಶ್ರೇಷ್ಠ ನಾಸ್ತಿ ಅಂತ ವಿಸ್ತರಸ್ಯ ಮೇ. ಅನುವಾದ: ದೇವೋತ್ತಮ ಪರಮಪುರುಷನು ಹೀಗೆಂದನು, ಆಗಲಿ ಅರ್ಜುನ, ನನ್ನ ದಿವ್ಯ ವಿಭೂತಿಗಳನ್ನು ಕುರಿತು ಹೇಳುತ್ತೇನೆ. ನನ್ನ ವಿಭೂತಿಗಳಿಗೆ ಮಿತಿ ಇಲ್ಲ, ಆದುದರಿಂದ ಪ್ರಧಾನವಾದುವನ್ನು ಮಾತ್ರ ಹೇಳುತ್ತೇನೆ. ಭಾವಾರ್ಥ: ಕೃಷ್ಣನ ಮತ್ತು ಅವನ ಸಿರಿಗಳ ಹಿರಿಮೆಯನ್ನು ಅರ್ಥ ಮಾಡಿಕೊಳ್ಳುವುದು ಸಾಧ್ಯವಿಲ್ಲ. ವ್ಯಕ್ತಿಗತ ಆತ್ಮದ ಇಂದ್ರಿಯಗಳು ಮಿತಿಗೊಳಗಾದಂಥವು. ಕೃಷ್ಣನ ವ್ಯಾಪಾರವನ್ನು ಸಮಗ್ರವಾಗಿ ಗ್ರಹಿಸಲು ಅವು ಅವಕಾಶವನ್ನು ಕೊಡುವುದಿಲ್ಲ. ಆದರೂ ಭಕ್ತರು ಕೃಷ್ಣನನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಆದರೆ ಯಾವುದೇ ನಿರ್ದಿಷ್ಟ ಸಮಯದಲ್ಲಿ ಅಥವಾ ಬದುಕಿನ ಯಾವುದೇ ಸ್ಥಿತಿಯಲ್ಲಿ ಕೃಷ್ಣನನ್ನು ಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ ಎನ್ನುವ ತತ್ವದ ಮೇಲಲ್ಲ. ಕೃಷ್ಣನಿಗೆ ಸಂಬಂಧಿಸಿದ ವಿಷಯಗಳೇ ಎಷ್ಟು ಸವಿ ಎಂದರೆ ಭಕ್ತರಿಗೆ ಅವು ಅಮೃತವೆಂದು ಕಾಣುತ್ತವೆ. ಭಕ್ತರು ಅವನ್ನು ಸವಿಯುತ್ತಾರೆ. ಕೃಷ್ಣನ ಸಿರಿಗಳನ್ನು, ಅವನ ವಿವಿಧ ಶಕ್ತಿಗಳನ್ನು ಚರ್ಚಿಸುವುದರಲ್ಲಿ ಪರಿಶುದ್ಧ ಭಕ್ತರು ದಿವ್ಯಾನಂದವನ್ನು ಪಡೆಯುತ್ತಾರೆ. ಆದುದರಿಂದ ಅವರು ಅವುಗಳನ್ನು ಕೇಳಬೇಕು ಮತ್ತು ಚರ್ಚಿಸಬೇಕು ಎಂದು ಬಯಸುತ್ತಾರೆ. ತನ್ನ ಸಿರಿಗಳ ವಿಸ್ತಾರವು ಜೀವಿಗಳಿಗೆ ಅರ್ಥವಾಗುವುದಿಲ್ಲ ಎಂದು ಕೃಷ್ಣನಿಗೆ ತಿಳಿದಿದೆ. ಆದುದರಿಂದ ಅವನು ತನ್ನ ವಿವಿಧ ಶಕ್ತಿಗಳ ಮುಖ್ಯ ಅಭಿವ್ಯಕ್ತಿಗಳನ್ನು ಮಾತ್ರ ಹೇಳಲು ಒಪ್ಪುತ್ತಾನೆ. ಪ್ರಾಧಾನ್ಯತೆ ಪ್ರಾಧಾನ್ಯತ ಎನ್ನುವ ಶಬ್ದವು ಬಹಳ ಮುಖ್ಯ. ಏಕೆಂದರೆ ಪರಮಪ್ರಭುವಿನ ಲಕ್ಷಣಗಳಿಗೆ ಮಿತಿ ಇಲ್ಲ. ಅವುಗಳಲ್ಲಿ ಕೆಲವನ್ನು ಮಾತ್ರ ನಾವು ಅರ್ಥ ಮಾಡಿಕೊಳ್ಳಬಲ್ಲೆವು. ಅವನ ಲಕ್ಷಣಗಳನ್ನೆಲ್ಲ ಅರ್ಥ ಮಾಡಿಕೊಳ್ಳುವುದು ಅಸಾಧ್ಯ. ಈ ಶ್ಲೋಕದಲ್ಲಿ ವಿಭೂತಿ ಎಂದರೆ ಅವನು ಇಡೀ ಅಭಿವ್ಯಕ್ತಿಯನ್ನು ಯಾವ ಸಿರಿಗಳಿಂದ ನಿಯಂತ್ರಿಸುತ್ತಾನೆಯೋ ಅವು. ಅಮರಕೋಶದಲ್ಲಿ ವಿಭೂತಿ ಶಬ್ದವನ್ನು ಅಸಾಧಾರಣ ಸಿರಿ ಎಂದು ವಿವರಿಸಿದೆ.
ನಿರಾಕಾರವಾದಿಯಾಗಲಿ ಬಹುದೇವತಾವಾದಿಯಾಗಲಿ ಪರಮಪ್ರಭುವಿನ ಅಸಾಧಾರಣ ಶಕ್ತಿಗಳನ್ನು, ಅವನ ಹಲವು ಶಕ್ತಿಗಳ ಅಭಿವ್ಯಕ್ತಿಯನ್ನು ಅರ್ಥ ಮಾಡಿಕೊಳ್ಳಲಾರ. ಐಹಿಕ ಜಗತ್ತಿನಲ್ಲೂ ಆಧ್ಯಾತ್ಮಿಕ ಜಗತ್ತಿನಲ್ಲೂ ಅವನ ಶಕ್ತಿಗಳು ಅಭಿವ್ಯಕ್ತಿಯ ಪ್ರತಿಯೊಂದು ಪ್ರಭೇದದಲ್ಲಿಯೂ ಹಂಚಿ ಹೋಗಿವೆ. ಸಾಮಾನ್ಯ ಮನುಷ್ಯನು ನೇರವಾಗಿ ಏನನ್ನು ಕಾಣಬಹುದೋ ಅದನ್ನು ಕೃಷ್ಣನು ಈಗ ವರ್ಣಿಸುತ್ತಿದ್ದಾನೆ. ಅವನ ವೈವಿಧ್ಯಮಯ ಶಕ್ತಿಯ ಭಾಗವನ್ನು ಈ ರೀತಿಯಲ್ಲಿ ವರ್ಣಿಸಿದೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಅರ್ಜುನನ ಪ್ರಶ್ನೆಗೆ ಭಗವಂತ ಇಲ್ಲಿ ಉತ್ತರ ಕೊಡೋದಕ್ಕೆ ಶುರು ಮಾಡ್ತಾನೆ. ಅದರಲ್ಲೂ ಮುಖ್ಯವಾಗಿ ಈ ಶ್ಲೋಕದಲ್ಲಿ ವಿಭೂತಿ ಮತ್ತು ಪ್ರಾಧಾನ್ಯತೆ ಎಂತ ಅನ್ನೋ ಎರಡು ಶಬ್ದಗಳಲ್ಲಿ ಈ ಶ್ಲೋಕದ ತಾತ್ಪರ್ಯ ಅಥವಾ ಭಾವಾರ್ಥ ಕೇಂದ್ರೀಕೃತವಾಗಿದೆ ಅನ್ನೋದು ಎರಡು ಮಾತಿಲ್ಲ. ಅದರಲ್ಲೂ ವಿಭೂತಿ ಅಂತ ನಾವು ಕೇಳ್ತೀವಿ. ಅದರಲ್ಲೂ ಮುಖ್ಯವಾಗಿ ಈ ಅಧ್ಯಾಯದ ಹೆಸರೇ ವಿಭೂತಿ ಯೋಗ ಅಂತ. ಅಂದರೆ ಭಗವಂತನ ವಿಭೂತಿಗಳಿಗೆ ಮಿತಿ ಇಲ್ಲ. ನಂತರ ನಮಗೆ ಪ್ರಾಧಾನ್ಯತೆ ಅಂದರೆ ನಮಗೆ ಏನು ಅರ್ಥ ಆಗತ್ತೆ ಅಂದರೆ ನಮ್ಮ ದೃಷ್ಟಿಗೆ, ನಮ್ಮಲ್ಲಿರ್ತಕ್ಕಂಥ ಇಂದ್ರಿಯಗಳಿಗೆ ನಾವು ಭಗವಂತನನ್ನ ಯಾವ ರೀತಿ ನೋಡ್ಬೋದು ಅಂದರೆ ಭಗವಂತ ಯಾವ ರೀತಿ ಹೋಲಿಕೆ ಮಾಡ್ತಾ ಅಥವಾ ನಮ್ಮ ಕಣ್ಣಿನ ದೃಷ್ಟಿಗೆ ಏನೆಲ್ಲ ಸಾಧ್ಯ ಆಗತ್ತೆ ನೋಡೋದಕ್ಕೆ, ಅದು ನನ್ನ ವಿಭೂತಿಗಳ ಅನ್ನು ಪ್ರತಿನಿಧಿಸುತ್ತೆ ಅನ್ನೋ ರೀತಿಯಲ್ಲಿ ಭಗವಂತ ಹೇಳ್ತಾ ಹೋಗ್ತಾನೆ ಮುಂದಿನ ಶ್ಲೋಕಗಳಲ್ಲಿ. ಅದರಲ್ಲೂ ಮುಖ್ಯವಾಗಿ ಈ ಶ್ಲೋಕದಲ್ಲಿ ಆಗಲೇ ಅರ್ಜುನ ನನ್ನ ದಿವ್ಯ ವಿಭೂತಿಗಳನ್ನು ಕುರಿತು ಹೇಳುತ್ತೇನೆ ಅಂತ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ನಂತರ ಭಗವಂತನ ವಿಭೂತಿಗಳಿಗೆ ಅಥವಾ ಭಗವಂತನ ಶಕ್ತಿ ಇರ್ಬೋದು, ಭಗವಂತನ ಐಶ್ವರ್ಯ ಇರ್ಬೋದು, ಭಗವಂತನಿಗೆ ಏನೆಲ್ಲ ಇದೆ ಪ್ರತಿಯೊಂದು ಅಚಿಂತ್ಯವಾಗಿರುತ್ತೆ. ಅಂದರೆ ಅನ್ಲಿಮಿಟೆಡ್ ಅಂತ ಹೇಳ್ತಾರೆ. ನಮ್ಮ ಹತ್ರ ಇರೋದೆಲ್ಲ ಲಿಮಿಟೆಡು, ಆದರೆ ಭಗವಂತನ ಹತ್ರ ಇರ್ತಕ್ಕಂಥದ್ದೆಲ್ಲ ಅನ್ಲಿಮಿಟೆಡ್. ಅದನ್ನು ನಮ್ಮ ಕೈಲಿ ವರ್ಣನೆ ಮಾಡೋಕ್ಕಾಗಲ್ಲ. ಸೊ ಅದನ್ನು ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗತ್ತೆ. ಆದರೆ ಕೃಷ್ಣನ ಮತ್ತು ಅವನ ಸಿರಿಗಳ ಹಿರಿಮೆಯನ್ನು ಅರ್ಥ ಮಾಡಿಕೊಳ್ಳುವುದು ಸಾಧ್ಯವಿಲ್ಲ ಅಂತ ಭಾವಾರ್ಥದಲ್ಲಿ ಮೊದಲನೇ ಸಾಲಿನಲ್ಲಿ ಪ್ರಭುಪಾದರು ವರ್ಣನೆ ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ವ್ಯಕ್ತಿಗತ ಆತ್ಮದ ಇಂದ್ರಿಯಗಳು, ನಮ್ಮ ಇಂದ್ರಿಯಗಳೇನೆಂದ್ರೆ ನನ್ನ ಕಣ್ಣು ಎಷ್ಟು ದೂರ ನೋಡೋಕ್ಕಾಗತ್ತೆ ಅಷ್ಟನ್ನು ಮಾತ್ರ ನಾನು ನೋಡೋಕ್ಕೆ ಸಾಧ್ಯ. ಅದರಲ್ಲೂ ಬೆಳಕಿದ್ರೆ ಮಾತ್ರ ನೋಡ್ಬೋದು. ಬೆಳಕಿಲ್ಲ ಅಂದರೆ, ಸನ್ಲೈಟ್ ಇಲ್ಲ ಅಥವಾ ಮನೇಲಿ ಲೈಟ್ ಇಲ್ಲ ಅಂತ ಹೇಳಿದ್ರೆ, ಕರೆಂಟ್ ಇಲ್ಲ ಅಂತ ಹೇಳಿದ್ರೆ ನನ್ನ ಕಣ್ಣು ಇದ್ದು ಕೂಡ ಕೂಡನಾಗಿರ್ತೀನಿ. ಅದೇ ರೀತಿ ಕಿವಿಗೆ ಸ್ವಲ್ಪ ದೂರದಲ್ಲಿ ಏನು ಶಬ್ದ ಏನಾದರೂ ಶಬ್ದ ಆದರೆ ಮಾತ್ರ ಕೇಳ್ಬೋದು. ಆದರೆ ಭಗವಂತನ ಲೋಕ ಅಥವಾ ಭಗವಂತನ ವಿಭೂತಿಗಳನ್ನು ನಾವು ಕೇಳೋದಾಗ್ಲಿ ನೋಡೋದಾಗ್ಲಿ ನಮಗೆ ಸಾಧ್ಯ ಇಲ್ಲ ಅಂತ ಭಗವಂತನಿಗೆ ಗೊತ್ತು. ಆ ಕಾರಣಕ್ಕೆ ಭಗವಂತ ನಮಗೆ ಐಹಿಕವಾಗಿ ಐಹಿಕವಾಗಿರ್ತಕ್ಕಂಥ ಈ ಪ್ರಕೃತಿಯಲ್ಲಿ ಇರ್ತಕ್ಕಂಥ ನಮ್ಮ ಕಲ್ಪನೆಗೂ ಮೀರಿ ಅಥವಾ ಅದರ ಅಳತೆಯನ್ನು ಮಾಡೋಕ್ಕಾಗದೇ ಇರ್ತಕ್ಕಂಥ ವಸ್ತುಗಳು ಯಾವ ರೀತಿ ಭಗವಂತನನ್ನ ಪ್ರತಿನಿಧಿಸತ್ತೆ ಅನ್ನೋ ರೀತಿಯಲ್ಲಿ ಮುಂದಿನ ಶ್ಲೋಕಗಳ ವರ್ಣನೆ ಆಗ್ತಾ ಹೋಗುತ್ತೆ. ಆದರೆ ಇಲ್ಲಿ ಭಾವಾರ್ಥದಲ್ಲಿ ಪ್ರಭುಪಾದರು ಕೃಷ್ಣನಿಗೆ ಸಂಬಂಧಿಸಿದ ವಿಷಯಗಳು ಎಷ್ಟು ಸವಿಯಾಗಿರತ್ತೆ, ಯಾತಕ್ಕೆ ಭಗವಂತನನ್ನ ಭಗವಂತನ ವಿಷಯಗಳನ್ನ ಕೇಳೋದಕ್ಕೆ ಅರ್ಜುನ ಇಷ್ಟಪಡ್ತಾ ಇದ್ದಾನೆ ಅಂದ್ರೆ, ಭಗವಂತನ ಲೀಲೆ ಇರ್ಬೋದು, ಭಗವಂತನ ಕಾರ್ಯ ಚಟುವಟಿಕೆಗಳಿರ್ಬೋದು, ಭಗವಂತನ ವೈಖರಿ ಇರ್ಬೋದು, ಪ್ರತಿಯೊಂದು ಭಕ್ತರಿಗೆ ಎಷ್ಟು ಆಹ್ಲಾದ ಅಂದ್ರೆ ಎಷ್ಟು ಸಂತೋಷ ಕೊಡುತ್ತೆ. ಆ ಒಂದು ಕಾರಣಕ್ಕೆ ಭಗವಂತನೇ ವರ್ಣನೆ ಮಾಡ್ಲಿ ಅಂತ ಇಲ್ಲಿ ಅರ್ಜುನ ಪ್ರಶ್ನೆ ಮಾಡ್ತಾ ಇದ್ದಾನೆ. ಅದರಲ್ಲೂ ಭಕ್ತರು ಏನ್ ಮಾಡ್ತಾರೆ ಅಂತ ನಾವು ಕೇಳಿದ್ದೀವಿ ಹಿಂದಿನ ಶ್ಲೋಕಗಳಲ್ಲಿ. ಮಚ್ಚಿತ್ತ ಮತ್ಕಥಾ ಪ್ರಾಣ ಬೋಧೆಯಂತಂ ಪರಸ್ಪರಂ ಅಂತ ಏನು ಭಗವಂತನ ಬಗ್ಗೆ ವರ್ಣನೆ ಮಾಡೋದ್ರಲ್ಲಿ ಅವ್ರಿಗೆ ಎಷ್ಟು ಆಸಕ್ತಿ ಇರತ್ತೆ, ಅದರಲ್ಲಿ ಎಷ್ಟು ಆನಂದ ಪಡ್ತಾ ಇರ್ತಾರೆ ಅನ್ನೋದನ್ನ ನಾವು ಕೇಳಿದ್ದೀವಿ. ಅದೇ ರೀತಿ ಭಾವಾರ್ಥದಲ್ಲಿ ಕೂಡ ಪರಿಶುದ್ಧ ಭಕ್ತರು ದಿವ್ಯಾನಂದವನ್ನು ಯಾವ ರೀತಿ ಪಡಿತಾರೆ ಅಂದ್ರೆ ಭಗವಂತನ ವಿಷಯಗಳ ಚರ್ಚೆಯಲ್ಲಿ. ಅಂದ್ರೆ ಭಗವಂತನಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳು ಅಂತ ಹೇಳಿದ್ರೆ ಅದು ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಅಥವಾ ಭಗವಂತನ ಬಗ್ಗೆ ವರ್ಣನೆ ಮಾಡ್ತಕ್ಕಂಥ ಪುರಾಣಗಳಿರ್ಬೋದು. ಎಲ್ಲೇ ನೋಡಿದ್ರು ಕೂಡ ನಾವು ಭಗವಂತನ ವರ್ಣನೆ ಆಗ್ತಾ ಇರತ್ತೆ ಅಥವಾ ಭಗವಂತನ ಭಕ್ತರ ವರ್ಣನೆ ಇರತ್ತೆ. ಅದನ್ನ ಕೇಳ್ತಾ ಇದ್ರೆ ಭಕ್ತರಿಗೆ ಎಷ್ಟು ಆನಂದ ಆಗತ್ತೆ ಅಂದ್ರೆ, ಯಾರಿಗೆ ಆದ್ರೂ ಕೂಡ ಭಗವಂತ ನಮ್ಮ ಲೀಲೆಗಳನ್ನ ಕೇಳೋದಕ್ಕೆ ಶುರು ಮಾಡಿದ್ರೆ ಅವ್ರಿಗೆ ಭಗವಂತನಲ್ಲಿ ಆಸಕ್ತಿ ಬಂದೇ ಬರುತ್ತೆ. ಅದು ಅಸಾಧಾರಣವಾಗಿರತ್ತೆ. ನಾವೆಲ್ಲ ನೋಡ್ತಾ ಇರ್ತೀವಿ, ಸಿನಿಮಾ ನೋಡ್ಬೋದು, ನಾಟಕ ನೋಡ್ಬೋದು, ಅಥವಾ ದೊಡ್ಡ ದೊಡ್ಡ ದೇಶಗಳಲ್ಲಿ ಇರ್ತಕ್ಕಂಥ ಏನು ಹೈವೇ ಇರ್ಬೋದು, ಫ್ಲೈಓವರ್ ಇರ್ಬೋದು, ಅಥವಾ ಅಂಡರ್ ಟ್ರೈನ್ ಇರ್ಬೋದು, ಏನೆಲ್ಲ ನೋಡಿರ್ತೀವಿ ನಾವು. ಆದರೆ ಭಗವಂತನ ವಿಭೂತಿ ಯಾವ ರೀತಿ ಇರತ್ತೆ ಅದು ಅದನ್ನು ನಮ್ಮ ಕೈಲಿ ಊಹೆ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ. ಅದಕ್ಕೆ ಅಸಾಧಾರಣ ಅಂತ ಹೇಳ್ತಾ ಇದ್ದಾರೆ. ನಾವು ಸಾಧಾರಣವಾದ ವ್ಯಕ್ತಿಗಳ ಬಗ್ಗೆ ನಾವು ಯೋಚನೆ ಮಾಡ್ತೀವಿ. ದೇಶದಲ್ಲಿ ಅಥವಾ ಈ ಪ್ರಪಂಚದಲ್ಲಿ ಅತಿ ಶ್ರೀಮಂತ ವ್ಯಕ್ತಿ ಯಾವ ರೀತಿ ಇರ್ಬೋದು, ಆತನ ಬಂಗ್ಲಾ ಯಾವ ರೀತಿ ಇರ್ಬೋದು, ಆತನ ಕಾರ್ ಯಾವ ರೀತಿ ಇರ್ಬೋದು, ಆತನ ಜೊತೆಲಿ ಎಷ್ಟು ಜನ ಕೆಲಸ ಮಾಡ್ತಾ ಇರ್ತಾರೆ, ಇದೆಲ್ಲ ನಾವು ಯೋಚನೆ ಮಾಡಿದಾಗ ಆತ ದೊಡ್ಡ ವ್ಯಕ್ತಿ ಅಂತ ನಾವು ಆತನಿಗೆ ಬಹಳಷ್ಟು ಗೌರವ ಕೊಡ್ತೀವಿ. ಅದೇ ಅಂಥ ವ್ಯಕ್ತಿಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಭಗವಂತನ ಹತ್ರ ಎಷ್ಟು ಐಶ್ವರ್ಯ ಇರ್ಬೋದು, ಭಗವಂತನ ಲೋಕ ಎಷ್ಟು ವಿಸ್ತಾರವಾಗಿರ್ಬೋದು, ಭಗವಂತನ ಜೊತೆಲಿ ಕೆಲಸ ಮಾಡ್ತಕ್ಕಂಥ ಭಗವಂತನ ಸಹಪಾಠಿಗಳು ಎಷ್ಟು ಜನ ಇರ್ಬೋದು, ಅಥವಾ ಭಗವಂತನ ಸೇವಕರು ಎಷ್ಟು ಜನ ಇರ್ಬೋದು, ಪ್ರತಿಯೊಂದು ಅಚಿಂತ್ಯ, ನಮ್ಮ ಗ್ರಹಿಕೆಗೆ ಸಾಧ್ಯವಾಗದೇ ಇರ್ತಕ್ಕಂಥ ವಿಷಯಗಳನ್ನ ಇಲ್ಲಿ ಭಗವಂತ ಚರ್ಚೆ ಮಾಡ್ತಾ ಹೋಗ್ತಾನೆ. ಅದಕ್ಕೆ ಇಲ್ಲಿ ವಿಭೂತಿ ಯೋಗದಲ್ಲಿ ಅದರಲ್ಲೂ ಬ ಎರಡನೇ ಭಾಗದಲ್ಲಿ ಪ್ರಭುಪಾದರು ನಿರಾಕಾರವಾದಿ ಮತ್ತು ಬಹುದೇವತಾವಾದಿಗಳು, ಅಂದರೆ ಎಲ್ಲ ದೇವತೆಗಳನ್ನು ಪೂಜೆ ಮಾಡ್ತಾ ಇರ್ತಾರೆ. ಒಂದ್ ದಿವಸ ಸೋಮವಾರ ಒಂದ್ ದಿವಸ ದೇವಸ್ಥಾನಕ್ಕೆ ಹೋಗ್ತಾರೆ, ಅಂದರೆ ಶಿವನ ದೇವಸ್ಥಾನಕ್ಕೆ ಹೋಗ್ತಾರೆ, ಮಂಗಳವಾರ ಇನ್ನೊಂದು, ಬುಧವಾರ ಇನ್ನೊಂದು, ಮತ್ತು ಗುರುವಾರ ರಾಯರ ದೇವಸ್ಥಾನ, ಮತ್ತು ಶುಕ್ರವಾರ, ಮತ್ತು ಶನಿವಾರ ಹನುಮಂತನ ದೇವಸ್ಥಾನ. ಹೀಗೆ ಬಹುದೇವತಾವಾದಿಗಳು ಕೂಡ ಸಾಕಷ್ಟು ಜನ ನಾವು ನೋಡ್ತಾ ಇದ್ವಿ. ಇತ್ತೀಚಿನ ದಿನಗಳಲ್ಲಿ ಏನು ವಾಟ್ಸಪ್ ಗ್ರೂಪಲ್ಲಿ ಸೋಮವಾರ ಆಯಿತು ಅಂದರೆ ಶಿವನ ಫೋಟೋ ಬರ್ತಾ ಇರುತ್ತೆ, ಮಂಗಳವಾರ ಕಾರ್ತಿಕೇಯ, ಬುಧವಾರ ಗಣೇಶ, ಗುರುವಾರ ರಾಯರು, ಮತ್ತು ಶುಕ್ರವಾರ ದುರ್ಗಾ, ಈ ರೀತಿ ಶನಿವಾರ ಹನುಮಂತ, ಮತ್ತು ಭಾನುವಾರ ಸೂರ್ಯನ ಫೋಟೋಗಳು, ಈ ಥರ ಒಂದಾದ್ಮೇಲೆ ಒಂದು ಬರ್ತಾ ಇರತ್ತೆ. ಅದು ಅವರಿಗೆ ಬಹುದೇವತಾವಾದಿ ಅಂತ ಇಲ್ಲಿ ಹೇಳಿದ್ದಾರೆ. ಅವರು ಕೂಡ ಭಗವಂತನನ್ನ ಅಥವಾ ಪ್ರಭುವಿನ ಅಸಾಧಾರಣ ಶಕ್ತಿಯನ್ನ ಅಥವಾ ಅವನ ಅಭಿವ್ಯಕ್ತಿಯನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಸಾಮಾನ್ಯ ಮನುಷ್ಯನು ನೇರವಾಗಿ ಏನನ್ನು ಕಾಣಬಹುದೋ ಅದನ್ನು ಕೃಷ್ಣನು ಈಗ ವರ್ಣಿಸುತ್ತಿದ್ದಾನೆ. ಅವನ ವೈವಿಧ್ಯಮಯ ಶಕ್ತಿಯ ಭಾಗವನ್ನು ಈ ರೀತಿಯಲ್ಲಿ ವರ್ಣಿಸಿದೆ ಅನ್ನೋದನ್ನ ಇಲ್ಲಿ ಭಾವಾರ್ಥ ಮುಕ್ತಾಯ ಮಾಡ್ತಾರೆ ಪ್ರಭುಪಾದರು. ಅದನ್ನ ನಾವು ನೋಡಿದಾಗ ಮುಂದಿನ ಶ್ಲೋಕಗಳಲ್ಲಿ ಭಗವಂತ ಸಾಮಾನ್ಯ ಮನುಷ್ಯ ಕೂಡ ಏನನ್ನ ಕಾಣಬಹುದು, ಯಾವ ರೀತಿ ಅರ್ಥ ಮಾಡ್ಕೋಬಹುದು ಅನ್ನೋದನ್ನ ವರ್ಣನೆ ಮಾಡ್ತಾ ಹೋಗ್ತಾನೆ ಕೃಷ್ಣ. ಅದನ್ನ ನಾವು ಮುಂದಿನ ಶ್ಲೋಕದಿಂದ ನೋಡ್ತಾ ಹೋಗೋಣ. ಹರೇ ಕೃಷ್ಣ.